ವಿಷಯ ಏನಪ್ಪ ಅಂದರೆ, ಕಿಚ್ಚ ಸುದೀಪ್ ಅವ್ರ ಮಾತಿಗೆ ಬಿಗ್ ಬಾಸ್ ಅವ್ರಿಗೆ ಬೆಲೆ ಇಲ್ಲ, ಬಿಗ್ ಬಾಸ್ ಅವರು ಟೀಮ್ ಅವರು ಬೆಲೆ ಕೊಡ್ತಾಯಿಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ, ಹೋದ ವಾರ ಪಂಚಾಯತಿಲಿ ಕಿಚ್ಚ ಸುದೀಪ್ ಬಂದು ಮಾತಾಡ್ತಾರೆ, ಇವ್ರು ಮಾಡೋ ಕೋತಿ ಆಟಗಳು, ಅನ್ನೆಸರಿ ಜಗಳಗಳೆಲ್ಲ ನೋಡ್ಬಿಟ್ಟು ಒಂದು ಟಾಸ್ಕ್ ಕೊಡ್ತಾರೆ. ಯಾವ ರೀತಿ ಟಾಸ್ಕ್ ಅಂದರೆ, ಮುಂದಿನ ವಾರ ಯಾವುದು ಇದಿರಲ್ಲ, ಎಲ್ಲರೂ ನಾಮಿನೇಟ್ ಆಗಿರ್ತಾರೆ. ನಿಮ್ಮ ತಾಕತ್ತಿದ್ರೆ ಉಳಿಸ್ಕೊಳ್ರಿ, ಯಾರ್ಯಾರು ತಾಕತ್ತೈತೆ ಅವರೆಲ್ಲ ಸೇವ್ ಆಗ್ಕೊಳ್ಳಿ ಅಂತ ಒಂದು ಟಾಸ್ಕ್ ಕೊಡ್ತಾರೆ ಅಲ್ವಾ. ಅವರು ಈ ಬಿಗ್ ಬಾಸ್ ಟೀಮವರು ಅದನ್ನ ಕೇಳಿಸ್ಕೊಂಡ್ರೋ ಕೇಳಿಸ್ಕೊಂಡಿಲ್ಲೋ ಗೊತ್ತಿಲ್ಲ, ಆದರೆ ಈ ವಾರದಲ್ಲಿ ಟಾಸ್ಕ್ ಕೊಟ್ಟಿಲ್ಲ, ಓಕೆ, ಬಟ್ ಒಂದು ಇದ್ರ ಥರ ಕೊಡ್ತಿದ್ದಾರೆ. ಆ ಇದರಲ್ಲಿ ಸೇವ್ ಮಾಡಬೇಕು ಅಂದರೆ ನಾವು ಮೂರ್ನಾಲ್ಕು ಜನ ಸೇವೆ ಮಾಡಿಬಿಟ್ಟವ್ರೆ. ಈಗ ಬಿಗ್ ಬಾಸ್ ಅವರು ಈ ರೀತಿ ನಡ್ಕೊತಾ ಇರೋದು ಕಿಚ್ಚ ಸುದೀಪ್ ಅವರಿಗೆ ಅವಮಾನ ಮಾಡ್ದಂಗೆ ಲೆಕ್ಕ. ಯಾಕೆ ಅಂದರೆ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ನಿಮ್ಮ ತಾಕತ್ತು ನೀವು ವೈಯಕ್ತಿಕ ಆಟಗಳನ್ನು ತೋರಿಸ್ಕೊಂಡು ನೀವು ಈ ವಾರ ಸೇವ್ ಆಗಿ ಅಂತ ಎಲ್ಲರೂ ನಾಮಿನೇಟ್ ಮಾಡಿರ್ತಾರೆ. ಸೊ ಈ ಬಿಗ್ ಬಾಸ್ ಟೀಮವ್ರು ಬಂದ್ಬಿಟ್ಟು ಆ ಪತ್ರ ಮನೆಯಿಂದ ಪತ್ರ ಬರೆದು ಅಲ್ಲಿ ಇಲ್ಲಿ ಅದೇನೋ ಸಣ್ಣ ಪುಟ್ಟ ಇದು ಕೊಟ್ಬಿಟ್ಟು ಸೇವ್ ಆದರೆ ನಿಮಗೆ ಪತ್ರ ಅವಕಾಶ ಇದೆ, ಅದಿದೆ ಕತೆ ಇದೆ ಹೊಡ್ಕೊಂಡು ಸೇವ್ ಮಾಡ್ತಾವ್ರೆ. ಈಗ ಎಲ್ಲರೂ ನಾಮಿನೇಟ್ ಮಾಡಾದ್ಮೇಲೆ ಸೇವ್ ಆಗೋ ತಾಕತ್ತು ಕಂಟೆಸ್ಟೆಂಟ್ಸ್ ಅವ್ರ ಇದ್ರ ಮಾತ್ರ ಇರೋದು, ಅಭ್ಯರ್ಥಿಗಳು ಮಾತ್ರ ಇರೋದು. ಸೊ ಬಿಗ್ ಬಾಸ್ ಅವ್ರಿಗಿಲ್ಲ. ಸೊ ಇದ್ರಲ್ಲಿ ಅರ್ಥ ಆಗಬೇಕು, ಕಿಚ್ಚ ಸುದೀಪ್ ಆ ವಾರ ಬಂದು ಮಾತಾಡಿದ್ದು ಯಾವ ಅರ್ಥದಲ್ಲಿ, ಈ ಬಿಗ್ ಬಾಸ್ ಟೀಮಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಏನು ಸರಿನಾ ಅಂತ ಬಿಗ್ ಬಾಸ್ ಅರ್ಥ ಮಾಡ್ಕೋಬೇಕು. ಇದನ್ನ ಉಳಿಸ್ಬೇಕಾಗಿರೋದು ಕರ್ನಾಟಕ ಜನತೆ ಮತ್ತು ಅವರವರ ವ್ಯಕ್ತಿತ್ವ. ಬಿಗ್ ಬಾಸ್ ಅವ್ರಲ್ಲಿ ಉಳಿಸ್ಬೇಕಾಗಿರೋದು ಅವ್ರನ್ನ. ಇಲ್ಲೇನಾಗ್ತೈತೆ, ಬಿಗ್ ಬಾಸ್ ಅವರೇ ಉಳ್ಸ್ಕೊಂತವ್ರೆ, ಸೇವ್ ಮಾಡ್ತವ್ರೆ. ಹಂಗಾದ್ರೆ ಯಾವ ಅರ್ಥ ಆಗುತ್ತಿದ್ದು, ಎಲ್ಲಿಗೆ ಹೋಗ್ತದೆ ಇದು? ಕಿಚ್ಚ ಸುದೀಪ್ ಅವ್ರು 12 ವರ್ಷ ಮಾಡಿ ಗುಡ್ಗಿ ಪಡ್ಗಿ ಇಷ್ಟೆಲ್ಲ ಮಾಡಿದ್ರು ಅವ್ರ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ಅರ್ಥ ಮಾಡ್ಕೋಬೇಕು ಬಿಗ್ ಬಾಸ್ ಅವರು. ಕಿಚ್ಚ ಸುದೀಪ್ ಅವರ ಹೆಸರಿಗೆ ಇಲ್ಲ, ಅವ್ರ ಮಾತಲ್ಲಿರೋ ತೂಕಕ್ಕೆ ಬೆಲೆ ಕೊಡ್ತಾ ಇದ್ದೀರಾ ಇಲ್ವಾ ಅಂತ ಬಿಗ್ ಬಾಸ್ ಟೀಮ್ ಅರ್ಥ ಮಾಡ್ಕೊಬೇಕು. ಇದು ಬರೀ ದುಡ್ಡುಗೋಸ್ಕರ ಮಾಡೋದಾದರೆ ಮಾಡ್ಕೊಳ್ಳಿ. ಕಿಚ್ಚ ಸುದೀಪ್ ಅನ್ನೋ ಒಂದು ದೊಡ್ಡ ವ್ಯಕ್ತಿತ್ವನ ಇಟ್ಕೊಂಡು ನೀವು ಆಟ ಆಡೋದು ತಪ್ಪು. ಕಿಚ್ಚ ಸುದೀಪ್ ಅವ್ರು ಬಂದಿರೋದು ನಿಮಗೋಸ್ಕರ ಅಲ್ಲ, ನೀವು ಕೊಡೋ ದುಡ್ಡುಗೋಸ್ಕರ ಅಲ್ಲ, ಕರ್ನಾಟಕ ಜನತೆಯ ಪ್ರೀತಿಗೋಸ್ಕರ, ಅವ್ರ ಆಶೀರ್ವಾದಕ್ಕೋಸ್ಕರ ಬಂದಿರೋದು. ನಿಮ್ಮ ಬಿಗ್ ಬಾಸ್ ಟೀಮಲ್ಲಿ ಸೇರಿಕೊಂಡು ನಿರೂಪಣೆ ಮಾಡ್ತಾ ಇರೋದು ಹೊರತು ನೀವು ಕೊಡೋ ಕಾಸುಗಲ್ಲ ಗುರು. ಕಾಸು ಮಾಡ್ತಾ ಇರೋ ಈ ಫೀಲ್ಡಿಗೆ ಬೇಕಾಗಿಲ್ಲ ಗುರು. ಮೂರು ಮೂರು ತಿಂಗ್ಳುಗಟ್ಟಲೆ ಕತೆ ಹೊಡ್ಕೊಂಡು, ಭಾಷಣ ಹೊಡ್ಕೊಂಡು, ಎಪಿಸೋಡ್ ನೋಡಿಕೊಂಡು, ಏನು ಮಾತಾಡಬೇಕು ಅಂತ ತಿಳ್ಕೊಂಡು, ಪ್ರತಿಯೊಂದು ಯಾರಿಗೂ ನೋವಾಗ್ದಂಗೆ ಪ್ರತಿಯೊಂದು ತೂಕವಾಗಿ ಮಾತಾಡಿಕೊಂಡು ಅಷ್ಟೆಲ್ಲ ಟೆನ್ಷನ್ ತೊಗೊಂಡು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರು ಮಾಡ್ತಾರೆ ಅಂದರೆ ಕರ್ನಾಟಕ ಜನತೆ ಅವ್ರಿಂದ ಎಕ್ಸ್ಪೆಕ್ಟೇಷನ್ ಪಡ್ತಿದ್ದಾರೆ ಅಂತಲೇ ಅರ್ಥ. ಸೊ ನಮ್ಮ ಕರ್ನಾಟಕದ ಜನತೆಗೋಸ್ಕರ ಅವರು ನಿರೂಪಣೆ ಮಾಡ್ತಾರೆ ಅಂತ ನನ್ನ ಭಾವನೆ. ತಪ್ಪಿದ್ರೆ ತಪ್ಪು, ಸರಿ ಇದ್ರೆ ಸರಿ. ಇಷ್ಟೆಲ್ಲ ನೋಡಿದ್ರೂ ಏನು ಅನ್ಬೇಕು ಮುಂದೆ ಗೊತ್ತಿಲ್ಲ.